Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ಎರಡನೇ ಶ್ರಾವಣ ಸೋಮವಾರದ ಮಹತ್ವವನ್ನ ತಿಳಿಸ್ಕೊಡಿ ಗುರುಜಿ.
ಎರಡನೆಯ ಶ್ರಾವಣ ಸೋಮವಾರ ನಮಗೆ ಮೋಕ್ಷದ ಕಡೆಗೆ ಕರೆದುಕೊಂಡು ಹೋಗುವಂತಹ ಪೂಜಾ ಕ್ರಮ ಅಂತ ಹೇಳ್ತಾರೆ. ಈ ಜೀವನನೇ ಸಾಕಾಗ್ಬಿಟ್ಟಿದೆಯಪ್ಪ, ಸಾಕಾಗಿದೆ, ಯಾಕೆ ಬೇಕು ಈ ಜೀವನ, ಸ್ಟ್ರಗ್ಲಿಂಗ್ ಲೈಫು, ಅದು ಯಾರಿಗೆ ಆ ರೀತಿ ಅನ್ನಿಸ್ತಾ ಇದೆ, ಶ್ರಾವಣ ಸೋಮವಾರ ನಿಮಗೆ ಒಂದು ಪರ್ಫೆಕ್ಟ್ ಆದಂಥ ವೇದಿಕೆ ಅಂತ ಹೇಳ್ಬೋದು. ಅದಕ್ಕೆ ವಿಶೇಷವಾದಂತಹ ರೆಮಿಡಿಗಳಿರುತ್ತೆ. ಅದನ್ನು ಎರಡನೆಯ ಸೋಮವಾರ ಶ್ರಾವಣ ಸೋಮವಾರದ ದಿನ ಭಗವಂತನಿಗೆ ವಿಶೇಷ ಪ್ರಾರ್ಥನೆ ಸಲ್ಲಿಸಬೇಕು.
ಎರಡನೇ ಶ್ರಾವಣ ಸೋಮವಾರ ದಿನ ಏನ್ ಮಾಡಬಾರ್ದು ಅಂತ ತಿಳಿಸ್ಕೊಡಿ ಗುರುಜಿ.
ಎರಡನೆಯ ಶ್ರಾವಣ ಸೋಮವಾರ ಒಂದು ಕೆಲಸವನ್ನು ಮಾಡೋದ್ರಿಂದ ಈಶ್ವರನ ಕೋಪಕ್ಕೆ ನಾವು ಗುರಿಯಾಗಬೇಕಾಗುತ್ತೆ.
ಹ್ಮ್
ರಹಸ್ಯ ಇವತ್ತು ರಿವೀಲ್ ಮಾಡ್ತೀನಿ, ಬಿಲ್ವ ಪತ್ರೆಯ ಬಗ್ಗೆ ಮತ್ತು ವಿಭೂತಿಯ ಬಗ್ಗೆ ಹೇಳ್ಕೊಡ್ತೀನಿ.
ಹ್ಮ್ ಹೌದು.
ಎರಡು ರೆಮಿಡಿ ಹೇಳ್ತೀನಿ.
ನಮಸ್ಕಾರ ವೀಕ್ಷಕರೇ, jeeth media network ಅರ್ಪಿಸುವ ಎರಡನೇ ಶ್ರಾವಣ ಸೋಮವಾರದ ವಿಶೇಷವಾದ ಪಾಡ್ಕಾಸ್ಟ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಸುಷ್ಮಾ. ವೀಕ್ಷಕರೇ, ಕಳೆದ ವಾರ ನಾವು ಮೊದಲನೇ ಶ್ರಾವಣ ಸೋಮವಾರದ ಮಹತ್ವವನ್ನ ತಿಳಿಸ್ಕೊಟ್ರಿ. ನೀವೆಲ್ಲ ವಿಡಿಯೋನ ತುಂಬಾ ಜನ ನೋಡಿದೀರಾ, ಲೈಕ್ ಮಾಡಿದ್ದೀರಾ, ಹಾಗೆ ಕಾಮೆಂಟ್ಸ್ ಕೂಡ ಮಾಡಿದ್ದೀರಾ, ಹಾಗೆ ತುಂಬಾ ಜನ ಮೆಸೇಜ್ ಕೂಡ ಮಾಡಿದ್ದಾರೆ. ಮೊದಲನೇ ಶ್ರಾವಣ ಸೋಮವಾರದ ಪಾಡ್ಕಾಸ್ಟ್ ಅನ್ನ ನೋಡಿ ನಮಗೆ ಸಾಕಷ್ಟು ಮಾಹಿತಿ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ಎರಡನೇ ಶ್ರಾವಣ ಸೋಮವಾರದ ದಿನ ಏನ್ ಮಾಡಬೇಕು, ಅದರ ಮಹತ್ವ ಏನು ಅಂತ ಕೂಡ ನೀವೆಲ್ಲ ಕೂಡ ಏನು ಮೆಸೇಜ್ ಮಾಡಿದ್ದೀರಾ. ಹಾಗಾಗಿ ಈ ಒಂದು ವಿಶೇಷವಾದ ಪಾಡ್ಕಾಸ್ಟ್ ಅನ್ನ ನಾವು ಹೋಸ್ಟ್ ಮಾಡ್ತಾ ಇದ್ದೀವಿ. ಈ ಒಂದು ವಿಶೇಷವಾದ ಪಾಡ್ಕಾಸ್ಟ್ ಅಲ್ಲಿ ನಿಮಗೆ ನಾವು ಎಲ್ಲೂ ಸಿಗದಂತ ಮಾಹಿತಿಯನ್ನ ಕೊಡ್ತಾ ಹೋಗ್ತಾ ಇರ್ತೀವಿ. ನೋಡ್ತಾ ಇರಿ jeeth media network ಅನ್ನ ಹೇಳ್ತಾ ಈ ಒಂದು ವಿಶೇಷವಾದ ಪಾಡ್ಕಾಸ್ಟ್ ಕಾರ್ಯಕ್ರಮವನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದೆಲ್ಲದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಸುಧೀಂದ್ರ ದೇಶಪಾಂಡೆ ಗುರೂಜಿಯವರು. ಬನ್ನಿ ವೀಕ್ಷಕರೇ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ನಮಃ ಶಿವಾಯ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಓಂ ಓಂ ಝೂಂ ಸಹ.
ಗುರುಜಿ, ಕಳೆದ ವಾರ ನೀವು ಮೊದಲನೇ ಶ್ರಾವಣ ಸೋಮವಾರದ ಮಹತ್ವವನ್ನು ತಿಳಿಸ್ಕೊಟ್ರಿ. ಸಾಕಷ್ಟು ಜನ ಇನ್ನೂ ಲೈಕ್ ಮಾಡಿದ್ದಾರೆ, ಕಮೆಂಟ್ ಮಾಡಿದ್ದಾರೆ, ವಿಡಿಯೋಸನ್ನು ಅವ್ರ ಫ್ರೆಂಡ್ಸ್ಗೆ ಫ್ಯಾಮಿಲೀಸ್ಗೆಲ್ಲ ಶೇರ್ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು ಮಾಹಿತಿ ವಿಚಾರಗಳು ಅಂತ ಕೂಡ ತುಂಬ ಜನ ಮೆಸೇಜ್ ಮಾಡಿದ್ದಾರೆ. ಹಾಗಾಗಿ ಎರಡನೇ ಶ್ರಾವಣ ಸೋಮವಾರದ ಮಹತ್ವನ ಕೂಡ ತಿಳಿಸ್ಕೊಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಆ ಒಂದು ರಿಕ್ವೆಸ್ಟ್ ಮೇಲೆ ಈ ವಿಶೇಷವಾದ ಪಾಡ್ಕಾಸ್ಟ್ ಕಾರ್ಯಕ್ರಮವನ್ನು ನಾವು ಹೋಸ್ಟ್ ಮಾಡ್ತಾ ಇದ್ದೀವಿ. ಹಾಗೆ ಗುರುಜಿ, ಎರಡನೇ ಶ್ರಾವಣ ಸೋಮವಾರದ ಮಹತ್ವವನ್ನು ತಿಳಿಸ್ಕೊಡಿ ಗುರುಜಿ.
ತುಂಬ ಸಂತೋಷ ಆಯಿತು ನನಗೆ, ಯಾಕೆಂದರೆ ಕಳೆದ ವಾರ ನಾವು ಮೊದಲನೆಯ ಶ್ರಾವಣ ಸೋಮವಾರದ ವಿಡಿಯೋನ ಹೋಸ್ಟ್ ಮಾಡಿದ್ವಿ, ಪಾಡ್ಕಾಸ್ಟನ್ನು ಎಲ್ಲರಿಗೂ ಹೇಳಿದ್ವಿ.
ಹೌದು
ಇಲ್ಲಿ ಗೊತ್ತೇ ಇಲ್ಲದ ವಿಶೇಷ ಮಾಹಿತಿಗಳನ್ನು ನಾವು ಕೊಡ್ತಾ ಇದ್ದೀವಿ ಶ್ರಾವಣ ಸೋಮವಾರದ ಸಂಚಿಕೆಯಲ್ಲಿ. ಅದು ವೀಕ್ಷಕರಿಗೆ ತುಂಬ ಇಷ್ಟ ಆಗ್ತಾ ಇದೆ.
ಹೌದು.
ಅದೇ ರೀತಿ ಈ ಸಂಚಿಕೆಯಲ್ಲೂ ಕೂಡ ಎರಡನೆಯ ಶ್ರಾವಣ ಸೋಮವಾರದ ಸಂಚಿಕೆಯಲ್ಲಿ ಗೊತ್ತೇ ಇಲ್ಲದ ವಿಶೇಷ ಮಾಹಿತಿಗಳನ್ನು ಕೊಡ್ತಾ ಹೋಗೋಣ. ಅದರ ಜೊತೆಗೆ ವೀಕ್ಷಕರು ಕುತೂಹಲದಿಂದ ಕಾಯ್ತಾ ಇರುವಂತಹ ಸಿಂಪಲ್ ಮತ್ತು ಅಷ್ಟೇ ಎಫೆಕ್ಟಿವ್ ರೆಮಿಡೀಸ್ಗಳು ಕೂಡ ಇರುತ್ತೆ. ಅದರ ಬಗ್ಗೆ ವಿಸ್ತಾರವಾಗಿ ಚರ್ಚೆ ಮಾಡ್ತಾ ಹೋಗೋಣ.
ಹೌದು. ಓಕೆ ಗುರುಜಿ, ಹಾಗೆ ಇನ್ನು ಎರಡನೇ ಶ್ರಾವಣ ಸೋಮವಾರ ಏನ್ ಮಾಡಬೇಕು, ಅದರ ಮಹತ್ವವನ್ನ ತಿಳಿಸ್ಕೊಡಿ ಗುರುಜಿ.
ಹೌದು ಹೌದು ಎರಡನೇ ಶ್ರಾವಣ ಸೋಮವಾರ ನೋಡಿ, ಹೇಗೆ ಮೊದಲ ಶ್ರಾವಣ ಸೋಮವಾರ ನಾನು ಹೇಳಿದೆ, ಈ ಕ್ರಮದಲ್ಲಿ ನೀವು ಪೂಜೆ ಮಾಡಬೇಕು, ಇದನ್ನು ಪ್ರಾರ್ಥನೆ ಮಾಡಬೇಕು, ರಹಸ್ಯ ಅಡಗಿದೆ ಅಂತ ಹೇಳ್ಕೊಟ್ಟಿದ್ದೆ. ಯಾರ್ಯಾರು ಆ ಒಂದು ಶ್ರಾವಣ ಸೋಮವಾರ ಮೊದಲನೇ ಶ್ರಾವಣ ಸೋಮವಾರದ ಪಾಡ್ಕಾಸ್ಟ್ ನೋಡಿಲ್ಲ, ಯಾಕೆಂದರೆ ನಾನು ಇದೇ ಸಂಚಿಕೆಯಲ್ಲಿ ಆ ರಹಸ್ಯ ಹೇಳ್ಬಿಟ್ರೆ ಅವ್ರು ನೋಡೋದೇ ಇಲ್ಲ.
ಹೌದು.
ಹಾಗಾಗಿ ಅದರ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ಒಂದು ವಿಡಿಯೋ ಕೆಳಗಡೆ, ಪಾಡ್ಕಾಸ್ಟ್ ಕೆಳಗಡೆ ಅದು ಒಂದನೇ ಶ್ರಾವಣ ಸೋಮವಾರದ ಲಿಂಕ್ ಇದೆ, ಅದನ್ನು ಕ್ಲಿಕ್ ಮಾಡಿ ನೋಡಿ ಯಾಕಾಗಿ ಮಾಡಬೇಕು ಅಂತ ಹೇಳಿದ್ದೆ.
ಹ್ಮ್
ಅದೇ ರೀತಿ ಎರಡನೇ ಶ್ರಾವಣ ಸೋಮವಾರ ಇದರ ರಹಸ್ಯ ಏನು ಅಂತ ಹೇಳ್ತೀನಿ. ಎರಡನೆಯ ಶ್ರಾವಣ ಸೋಮವಾರ ನಮಗೆ ಮೋಕ್ಷದ ಕಡೆಗೆ ಕರೆದುಕೊಂಡು ಹೋಗುವಂತಹ ಪೂಜಾ ಕ್ರಮ ಅಂತ ಹೇಳ್ತಾರೆ.
ಹ್ಮ್
ಎಲ್ಲರೂ ನೀವು ನೋಡ್ಬೋದು, ಸಾಮಾನ್ಯವಾಗಿ ಸುಮಾರು ಕಡೆ ದಿವಸಕ್ಕೆ ಒಂದು ಸಲ ಆದರೂ ನಿಮ್ಮ ಕಿವಿಗೆ ಅದು ಬೀಳ್ತಾ ಇರುತ್ತೆ.
ಹೌದು.
ಈ ಜೀವನನೇ ಸಾಕಾಗ್ಬಿಟ್ಟಿದೆಯಪ್ಪ, ಸಾಕಾಗಿದೆ, ಯಾಕೆ ಬೇಕು ಈ ಜೀವನ, ಸ್ಟ್ರಗ್ಲಿಂಗ್ ಲೈಫು ಅದು ಇದು ಅಂದ್ಕೊಂಡು. ಅದರ ಹಿಂದಿನ ರಹಸ್ಯ ಏನು? That means ಆ ಸೋಲ್ಗೆ, ಆತ್ಮಕ್ಕೆ ಮೋಕ್ಷ ಬೇಕು, ಮೋಕ್ಷದ ಕಡೆಗೆ ಅದು ಎಳಿತಾ ಇದೆ ಅಂತ ಅದರ ಅರ್ಥ.
ಹ್ಮ್ ಹ್ಮ್ ಹ್ಮ್
ಅಂಥವ್ರನ್ನ ನೀವು ಪರೀಕ್ಷೆ ಮಾಡಿ ನೋಡಿ, ದಿವಸದಲ್ಲಿ ಒಂದು ಹತ್ತು ಸಲನಾದರೂ ಮಾತಾಡಿರ್ತಾರೆ, ತುಂಬ ಸಾಕಾಗ್ಬಿಟ್ಟಿದೆ, ಯಾಕೋ ಜೀವನನೇ ಬೇಜಾರಾಗ್ಬಿಟ್ಟಿದೆ, ಹಾಗೆ ಹೀಗೆ ಅಂತೇಳಿ.
ಹ್ಮ್
Soul is indicating that I need moksha, ನನಗೆ ಮೋಕ್ಷ ಬೇಕು, ಮೋಕ್ಷದೆಡೆಗೆ ಪ್ರಯಾಣ ಬೇಕು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಯಾರಿಗೆ ಆ ರೀತಿ ಅನ್ನಿಸ್ತಾ ಇದೆ, ಶ್ರಾವಣ ಸೋಮವಾರ ನಿಮಗೆ ಒಂದು ಪರ್ಫೆಕ್ಟ್ ಆದಂಥ ವೇದಿಕೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ನೀವು ಮಾಡಬೇಕಾಗಿರೋದಿಷ್ಟೇ, ಶ್ರಾವಣ ಸೋಮವಾರದ ದಿನ ನಿಜವಾಗ್ಲೂ ಈಗ ಎರಡು ರೀತಿಯಾದಂಥ ಒಂದು ರಹಸ್ಯ ಇದೆ ಇದರಲ್ಲಿ. ಒಂದು, ನಮ್ಮ ದೇಹಕ್ಕೆ ಮಾಡಿಕೊಳ್ಳುವಂಥ ರೆಮಿಡಿಗಳು, ಉಪಚಾರಗಳು ಅಂತ ಬರುತ್ತೆ. ಈಗ ನಾವು ಡ್ರೆಸ್ ವೇರ್ ಮಾಡ್ತೀವಿ, ಅಲಂಕಾರವನ್ನು ಮಾಡ್ತೀವಿ, ಪಾದರಕ್ಷೆಗಳನ್ನು ಧರಿಸ್ತೀವಿ, ವಾಚನ್ನು ಹಾಕೋತೀವಿ, ಆ ಬಂಗಾರದ ಆಭರಣಗಳನ್ನು ಧರಿಸ್ತೀವಿ. ಇದೆಲ್ಲ ಏನು ಅಂತಂದರೆ ನಮ್ಮ ದೇಹಕ್ಕೆ.
ಹೌದು.
ಆದರೆ ದೇಹದ ಒಳಗಿರುವಂತಹ ಆತ್ಮಕ್ಕೆ ಸೋಲ್ ಕಾಸ್ ಅಂತ ಇರುತ್ತೆ.
ಹ್ಮ್
ಆತ್ಮದ ಒಂದು ಕೆಲಸ ಅಂತ ಅದು ಜನ್ಮ ತಾಳಿ ಬಂದಿರುತ್ತೆ ಭೂಮಿ ಮೇಲೆ. ಆ ಸೋಲ್ ಕಾಸ್ಗೆ ಅಂತ ಬಂದಾಗ ಅದಕ್ಕೆ ವಿಶೇಷವಾದಂತಹ ರೆಮಿಡಿಗಳಿರುತ್ತೆ. ಅದನ್ನು ಎರಡನೆಯ ಸೋಮವಾರ ಶ್ರಾವಣ ಸೋಮವಾರದ ದಿನ ಭಗವಂತನಿಗೆ ವಿಶೇಷ ಪ್ರಾರ್ಥನೆ ಸಲ್ಲಿಸಬೇಕು.
ಭಗವಂತ, ಎರಡನೇ ಶ್ರಾವಣ ಸೋಮವಾರದ ಪೂಜೆಯನ್ನು ಮಾಡ್ತಾ ಇದ್ದೀನಿ, ನನಗೆ ಆಶೀರ್ವದಿಸು, ಕರುಣಿಸು, ಸಾಕು, ಅಷ್ಟೇ ಹೇಳಬೇಕು.
ಹ್ಮ್ ಹ್ಮ್ ಹ್ಮ್
ನನಗೆ ಮೋಕ್ಷ ಕೊಡು ಅಂತ ಹೇಳಬಾರ್ದು. ಯಾಕೆ ಅಂತಂದರೆ ಅದರ ಮಿತಿ ಪರಿಮಿತಿ ಹಾಗೂ ನಿರ್ಧಾರ ನಮ್ಮದಲ್ಲ.
ಹ್ಮ್ ಹ್ಮ್
ಜನ್ಮ ಮರಣ, ಜನನ ಮರಣ, ಹುಟ್ಟು ಸಾವು ನಮ್ಮ ಕೈಯಲ್ಲಿರಲ್ಲ.
ಹೌದು.
ಹಾಗಾಗಿ ಮೋಕ್ಷ, ಆತ್ಮಕ್ಕೆ ಮೋಕ್ಷ ಕೊಡುವಂಥದ್ದು ಕೂಡ ನಮ್ಮ ಕೈಯಲ್ಲಿಲ್ಲ.
ಹ್ಮ್
We are not authorised, ನಾವು ಅದನ್ನು ಮಾತಾಡಬಾರ್ದು.
ಹ್ಮ್
ಹಾಗಾಗಿ ಎರಡನೆಯ ಶ್ರಾವಣ ಸೋಮವಾರದ ದಿನ ಭಗವಂತ ಪರಮಶಿವ ಪರಮೇಶ್ವರ ಒಳ್ಳೇದು ಮಾಡು, ನೋಡು, ನನ್ನ ಒಂದು ನನ್ನ ಮತ್ತು ಸಮಸ್ತ ಕುಟುಂಬದ ಸದಸ್ಯರ ಒಂದು ರಕ್ಷಣೆ ಇರ್ಬೋದು, ಎಲ್ಲವನ್ನ ನಿನ್ನ ಪಾದಕ್ಕೆ ಸಮರ್ಪಣೆ ಮಾಡಿದ್ದೀನಿ, ಒಳ್ಳೇದು ಮಾಡು, ಸಾಕು.
ಓಕೆ.
ಅಷ್ಟು ಕೇಳಿದಾಗ ಶಿವ ನಿರ್ಧಾರ ಮಾಡ್ತಾನೆ, ಇವರ ಆತ್ಮಕ್ಕೆ ಮೋಕ್ಷದ ಹಾದಿ ತೋರಿಸ್ಬೇಕಾ, ಅಥವಾ ಮತ್ತೆ ಮನುಷ್ಯರ ಜನ್ಮವನ್ನು ಕರುಣಿಸ್ಬೇಕಾ, ಅಥವಾ ಇವರು ಮಾಡಿದಂಥ ಪಾಪ ಕರ್ಮಗಳ ಆಧಾರದ ಮೇಲೆ ಬೇರೆ ಏನಾದರೂ ಜನ್ಮ ಜನ್ಮವನ್ನು ಇವರಿಗೆ ಕರುಣಿಸ್ಬೇಕಾ ಅನ್ನುವಂಥದ್ದು ಶಿವ ನಿರ್ಧಾರ ಮಾಡ್ತಾನೆ.
ಹ್ಮ್ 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 ಹೌದು.
ಹಾಗಾಗಿ ಎರಡನೇ ಶ್ರಾವಣ ಸೋಮವಾರ ಪುರಾಣ ಐತಿಹ್ಯಗಳ ಪ್ರಕಾರ, ಪುರಾಣಗಳ ಉಲ್ಲೇಖದ ಪ್ರಕಾರ ಏನು ಹೇಳುತ್ತೆ ಅಂದರೆ, ನಾವೇನು ಶಿವನನ್ನು ಶ್ರದ್ಧೆಯಿಂದ ಪೂಜೆ ಮಾಡ್ತೀವಿ, ಆರಾಧನೆ ಮಾಡ್ತೀವಿ, ಉಪವಾಸವನ್ನು ಮಾಡ್ತೀವಿ, ಮೋಕ್ಷದ ಕಡೆಗೆ ತೆಗೆದುಕೊಂಡು ಹೋಗುವಂತಹ ವಾರ, ಮೋಕ್ಷದ ಕಡೆಗೆ ನಮ್ಮನ್ನು ಮೆಟ್ಲಲ್ಲಿ ಹತ್ತಿಸುತ್ತೆ ಅಂತ ರಹಸ್ಯ ಹೇಳುತ್ತೆ.
ಹ್ಮ್ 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 ಓಕೆ ಗುರುಜಿ, ಇನ್ನು ಶಿವನನ್ನ ವೈದ್ಯನಾಥ ಅಂತ ಹೇಳ್ತಾರಲ್ಲ, ಯಾಕೆ ಗುರುಜಿ ಹಾಗೆ ಹೇಳೋದು?
ಹೌದು, ವೈದ್ಯನಾಥೇಶ್ವರ, ವೈದ್ಯನಾಥ ಅಂತ ಹೇಳ್ತಾರೆ ಈಶ್ವರನನ್ನು.
ಹ್ಮ್
ಈಶ್ವರ ಬಂದ್ಬಿಟ್ಟು ಅಲ್ಟಿಮೇಟ್ ಡಾಕ್ಟರ್, ವೈದ್ಯ.
ಹ್ಮ್ ಹ್ಮ್
ಶಿವನಿಕ್ಕಿ ಶಿವನಿಗಿಂತ ಹೆಚ್ಚಿನ ವೈದ್ಯರಿಲ್ಲ.
ಹೌದು.
ಅದಕ್ಕೆ ನಾವು ಇನ್ನೂ ಒಂದು ನೀವು ಮಾತು ಕೇಳಿರ್ಬೋದು, ವೈದ್ಯೋ ನಾರಾಯಣೋ ಹರಿ ಅಂತ ಹೇಳ್ತಾರೆ.
ಹೌದು.
ನಾರಾಯಣನನ್ನ, ದೇವರನ್ನ, ಶಿವ, ನಾರಾಯಣ, ಹೀಗೆ ಸಾಕಷ್ಟು ಮೂವತ್ತ್ಮೂರು ಕೋಟಿ ದೇವಾನು ದೇವತೆಗಳೇನಿರ್ತಾರೆ ಅವರನ್ನು ಭೂಮಿ ಮೇಲೆ ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ವೈದ್ಯರು ನಮ್ಮ ಪ್ರಾಣವನ್ನು ಉಳಿಸ್ತಾರೆ, ಅವರಿಗೆ ನಾವು ಕೈ ಮುಗಿತೀವಿ. ನಾವು ನಾನು ಕೂಡ ಸಾಕಷ್ಟು ಜನ ವೈದ್ಯರನ್ನು ಭೇಟಿ ಮಾಡಿದಾಗ ಈ ಮಾತನ್ನು ಹೇಳಿಬಿಟ್ಟೆ ಅವರಿಗೆ ನಾನು ಮಾತನ್ನು ಶುರು ಮಾಡ್ತೀನಿ. ಅದನ್ನು ಹೇಳಬೇಕಂತೆ, ಯಾಕೆ ಅಂತಂದರೆ ಟು ಆನರ್ ದೆಮ್, ವೈದ್ಯರನ್ನು ಗೌರವಿಸ ಗೌರವಿಸೋದಕ್ಕೆ.
ಹೌದು.
ಯಾಕೆ ನಮ್ಮ ಪ್ರಾಣ ಉಳಿಸ್ತಾರಲ್ಲ, ಬಂದಂಥ ಜಾಡ್ಯಗಳನ್ನು ಅವರು ಹೀಲ್ ಮಾಡ್ತಾರಲ್ಲ.
ಹ್ಮ್ ವೈದ್ಯೋ ನಾರಾಯಣ ಹರಿ ಅಂತ ಹೇಳಬೇಕಾ ವೈದ್ಯರನ್ನ ನೋಡಿದಾಗ?
ಹೇಳಬೇಕು.
ಓಕೆ.
ವೈದ್ಯರನ್ನು ನೋಡಿದಾಗ ನಾವು ಅವ್ರ ಜೊತೆಗೆ ಟ್ರೀಟ್ಮೆಂಟ್ ಪಡಿತೀವಿ, ವಾಪಸ್ ಬರಬೇಕಾದ್ರೆ ಒಂದು ಮಾತನ್ನು ಹೇಳಿ ಬರಬೇಕು.
ಹ್ಮ್ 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 ಹ್ಮ್
ನಾವು ದೇವರನ್ನು ಸಾಕ್ಷಾತ್ ಭೂಮಿ ಮೇಲೆ ನೋಡೋದಕ್ಕೆ ಸಾಧ್ಯ ಇಲ್ಲ, ನಿಮ್ಮ ರೂಪದಲ್ಲಿ ಕಾಣ್ತೀವಿ. ವೈದ್ಯೋ ನಾರಾಯಣ ಹರಿ, ತಮಗೆ ಬಹಳ ಇವತ್ತು ಒಳ್ಳೇದಾಯಿತು ನಿಮ್ಮ ಹತ್ರ ಬಂದು ನಾವು ಟ್ರೀಟ್ಮೆಂಟ್ ತಗೊಂಡಿದ್ದು, ತಮಗೂ ಕೂಡ ಒಳ್ಳೇದಾಗಲಿ ಅಂತ ಒಂದು ಮಾತನ್ನು ಹೇಳಿ ಬರಬೇಕು.
ಹ್ಮ್ ಹ್ಮ್ ಹ್ಮ್
ಅಂದಾಗ ಏನಾಗುತ್ತೆ ಅಂತಂದರೆ, ನಮಗೆ ಬಂದಿರುವಂಥ ಶರೀರದ ಜಾಡ್ಯಗಳು, ಏನು ರೋಗಗಳು ಅದು ಗುಣಮುಖವಾಗುವಂಥ ಹೀಲಿಂಗ್ ಟೈಮ್ ಏರಿ ಇರುತ್ತಲ್ಲ, ಅದು ಸ್ಪೀಡಪ್ ಆಗಿ ಪ್ರೊಸೆಸ್ ಆಗಿ ಬೇಗ ಹೀಲ್ ಆಗುತ್ತೆ, ಗುಣಮುಖ ಆಗುತ್ತೆ.
ಹೌದು, ಒಂಥರ ಪಾಸಿಟಿವ್ ವೈಬ್ಸ್ ಬರುತ್ತೆ when you honour the doctor.
ಹೌದು, S, ಆನರನ್ನು ಯಾಕೆ ಹೇಳಿ?
Yeah. Hmm
ನೀವಲ್ಲಿ ಡಾಕ್ಟರ್ನ ಆನರ್ ಮಾಡ್ತಾ ಇಲ್ಲ, ಆ ವೈದ್ಯನಾಥೇಶ್ವರ ಶಿವ ನಾರಾಯಣ ವೈದ್ಯೋ ನಾರಾಯಣ ಹರಿ ಏನಿದ್ದಾರಲ್ಲ ಅವರಿಗೆ ನಿಮ್ಮ ಒಂದು ಗ್ರ್ಯಾಟಿಟ್ಯೂಡ್ ತಲುಪುತ್ತೆ.
hmm hmm hmm
ಆಗ ಇವರ ಅದು ಒಂದು ಸೋಲ್, ಹೀಲ್ ಮಾಡುವಂಥ ಸೋಲ್, ಅದು ಡಾಕ್ಟರ್ದು ಹೀಲ್ ಮಾಡುವಂಥ ಸೋಲ್.
hmm ಶಿವನ ಒಂದು ರೂಪ ಅಂತಾನೆ ಹೇಳ್ಬೋದು. ಆ ಟೈಮಲ್ಲಿ ಪ್ರಾಣವನ್ನ ಉಳಿಸಿರ್ತಾರೆ.
ಹೌದು, ಹ ಖಂಡಿತವಾಗಿ.
ಹೌದು.
ಅದಕ್ಕೆ ನೀವು ಆನರ್ ಮಾಡಿದಾಗ, ಗ್ರ್ಯಾಟಿಟ್ಯೂಡ್ ಮಾಡಿದಾಗ ಆ ವೈದ್ಯನಾಥೇಶ್ವರನ ಆಶೀರ್ವಾದ ಆಗೋದ್ರಿಂದ ನಮಗೆ ಬೇಗ ಹೀಲ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದು ಉನ್ನತವಾದಂಥ ಪವರ್, ಶಕ್ತಿ ಕೂತಿದೆ ಮೇಲೆ ವೈದ್ಯನಾಥೇಶ್ವರ.
ಹೌದು. ಹ್ಮ್ ಹ್ಮ್
ಎಲ್ಲ ಜಗತ್ತಲ್ಲಿ ಏನು ಜಾಡ್ಯಗಳಿದೆ, ಏನಿದೆ, ಏನೇನು ಟ್ರೀಟ್ಮೆಂಟ್ ಆಗ್ತಾ ಇದೆ, ಏನಿದೆ, ಎಲ್ಲವೂ ಶಿವನಿಗೆ ಗೊತ್ತು.
ಹೌದು.
ಅದಕ್ಕೆ ಇವತ್ತು ಯಾರು ಕ್ರಾನಿಕ್ ಡಿಸೀಸಿಂದ ಬಳಲ್ತಾ ಇದ್ದಾರೆ, ಯಾರೆಲ್ಲ ಎಲ್ಲರಿಗೂ ಕೂಡ ಒಂದು ಸಣ್ಣ ನೆಗಡಿ ಜ್ವರದಿಂದ ಹಿಡಿದು ಕ್ಯಾನ್ಸರ್ವರೆಗೂ ಏನೆಲ್ಲ ಬಳಲ್ತಾ ಇದ್ದಾರೆ, ಒಂದು ಸಲ ವೈದ್ಯನಾಥೇಶ್ವರನನ್ನ ಮನಸ್ಸಲ್ಲಿ ಸ್ಮರಣೆ ಮಾಡ್ಕೊಳ್ಳಿ.
ಹ್ಮ್ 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 ಹ್ಮ್
ಈಶ್ವರ ಪರಮೇಶ್ವರ, ನನಗೆ ಈ ಥರ ಟ್ರೀಟ್ಮೆಂಟ್ ನಡೀತಾ ಇದೆ, ಬೇಗ ಗುಣಮುಖ ಆಗೋ ಥರ ಆಶೀರ್ವಾದ ಮಾಡು ಅಂತ ಹೇಳಿ ಒಂದ್ಸಲ. ಆ ಒಂದು ಟೈಮ್ ಅವಧಿ ಇರುತ್ತಲ್ಲ, ಅದನ್ನು ನಾವು ಹೇಳಬಾರ್ದು, ಅವರೇ ಅದನ್ನು ಫೀಲ್ ಮಾಡಬೇಕು.
ಹೌದು.
ತುಂಬ ಅಂದರೆ ತುಂಬ ಚಮತ್ಕಾರಿ ರೀತಿಯಲ್ಲಿ ಆರೋಗ್ಯದ ದೃಷ್ಟಿಯಲ್ಲಿ ಡೆವಲಪ್ಮೆಂಟ್ ಕಾಣ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಈಶ್ವರನನ್ನ ವೈದ್ಯನಾಥೇಶ್ವರ ಸುಪ್ರೀಂ ಡಾಕ್ಟರ್ ಅವರು, ಶಿವ ಅವ್ರಿಗಿಂತ ಮಿಗಿಲಾದ ವೈದ್ಯರಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈ ಎರಡನೇ ಶ್ರಾವಣ ಸೋಮವಾರದಂದು ಯಾರೆಲ್ಲ ಪಾಪ ಟ್ರೀಟ್ಮೆಂಟಲ್ಲಿದ್ದೀರಿ ಅದನ್ನು ಬಿಡಕ್ಕೆ ಹೋಗಬೇಡಿ.
ಹೌದು.
ಆದರೆ ಅದರೊಟ್ಟಿಗೆ ಎರಡನೇ ಶ್ರಾವಣ ಸೋಮವಾರ ಈಶ್ವರನಲ್ಲಿ ತಲೆಬಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಭಗವಂತ ನನಗೆ ಈ ಥರದ ಕಾಯಿಲೆ ಕಾಡ್ತಾ ಇದೆ, ಆದಷ್ಟು ಬೇಗ ಅದರಿಂದ ಹೊರಗಡೆ ಕರ್ಕೊಂಬ. ಈ ವರ್ಷದ ಎರಡನೇ ಶ್ರಾವಣ ಸೋಮವಾರದಲ್ಲಿ ನಾನು ನಿನ್ನನ್ನು ಬೇಡ್ಕೊಳ್ತಾ ಇದ್ದೀನಿ, ಮುಂದಿನ ವರ್ಷ ಎರಡನೇ ಶ್ರಾವಣ ಸೋಮವಾರ ಅನ್ನೋಷ್ಟರಲ್ಲಿ ನನ್ನ ಜಾಡ್ಯವೆಲ್ಲ ತೊಲಗಿ ಹೋಗಲಿ, ನನಗೆ ಹುಷಾರಾಗಲಿ, ಆರಾಮಾಗಲಿ ಅಂತ ಕೇಳ್ಕೊಳ್ಳಿ. ಒಳ್ಳೆ ರಿಸಲ್ಟ್ ಬರುತ್ತೆ ಆಶೀರ್ವಾದದಿಂದ.
ಓಕೆ
ಅದಕ್ಕೆ ವೈದ್ಯನಾಥೇಶ್ವರ ಅಂತ ಹೇಳುವಂಥದ್ದು ಈಶ್ವರನ.
ಓಕೆ ಗುರುಜಿ, ಇನ್ನು ಎರಡನೇ ಶ್ರಾವಣ ಸೋಮವಾರ ಪೂಜಾ ವಿಧಿವಿಧಾನ ಹೇಗೆ ಹೇಗೆ ಮಾಡಬೇಕು ಅಂತ ಹೇಳ್ತೀರಾ?
ಪೂಜಾ ವಿಧಿವಿಧಾನ ಸೇಮ್ ಇರುತ್ತೆ.
ಹ್ಮ್
ನಾವು ಒಂದನೇ ಶ್ರಾವಣ ಸೋಮವಾರ ಏನು ಡಿಸ್ಕಸ್ ಮಾಡಿದ್ವಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಈಶ್ವರನ ಫೋಟೋ ಮುಂದೆ ಪೂಜೆ ಮಾಡಿ ನಿಮ್ಮ ಇಷ್ಟದ ಐದು ನೈವೇದ್ಯ ಕ್ರಮಗಳು ಬರುತ್ತೆ, ಅದನ್ನು ಮಾಡ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಅಕ್ಕಿಯನ್ನು ಒಂದು ನೈವೇದ್ಯಕ್ಕೆ ಇಡ್ಬೋದು, ಸ್ವಲ್ಪ ಬಿಳಿ ಅಕ್ಕಿ, ಅದೇ ರೀತಿ ಹಾಲು, ಮೊಸರು, ಜೇನುತುಪ್ಪ, ತುಪ್ಪ ಇವನ್ನ ನೈವೇದ್ಯಕ್ಕಿಡಿ.
ಹ್ಮ್ ಹ್ಮ್
ಈಶ್ವರನಿಗೆ ಪ್ರಿಯವಾದಂತಹ ಬಿಲ್ವಪತ್ರೆ ಅದನ್ನು ನಾವು ಸಮರ್ಪಣೆ ಮಾಡಬಹುದು.
ಹ್ಮ್
ಬಹಳ ಪ್ರಿಯ ಬಿಲ್ವಪತ್ರೆ ಅನ್ನೋದು ಈಶ್ವರನಿಗೆ ಬಹಳ ಪ್ರಿಯ.
ಹ್ಮ್ ಹ್ಮ್ ಹ್ಮ್.
ಸಮರ್ಪಣೆ ಮಾಡಿ.
ಹ್ಮ್ ಹ್ಮ್ ಹ್ಮ್.
ಮುಂದೆ ನಾನು ರೆಮಿಡಿಯ ಕ್ರಮದಲ್ಲಿ ಅದು ಬಿಲ್ವಪತ್ರೆದೊಂದು ರೆಮಿಡಿ ಇದೆ, ಅದನ್ನು ಕೂಡ ಹೇಳ್ ಹೇಳ್ತಾ ಹೋಗ್ತೀನಿ.
ಹ್ಮ್. ಹ್ಮ್.
ನಿರ್ಜಲ ಆಹಾರ, ಫಲಾಹಾರ ಎರಡು ಉಪವಾಸ ಕ್ರಮ ಇದೆ.
ಹ್ಮ್. ಹ್ಮ್.
ಆರೋಗ್ಯ ನಿಮಗೆ ಪರ್ಮಿಟ್ ಮಾಡಿದರೆ ನಿರ್ಜಲ ಒಂದು ಉಪವಾಸ ಮಾಡ್ಬೋದು, ನೀರು ಕುಡಿದೆ.
ಹ್ಮ್. ಹ್ಮ್.
ಇಲ್ಲ ಪರ್ಮಿಟ್ ಮಾಡಲ್ಲ ಅಂತಂದರೆ ನೀವು ಫಲಹಾರ ಸೇವಿಸಿ ಕೂಡ ಉಪವಾಸ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್.
ಅದ್ರ ಬಗ್ಗೆ ಮುಂದಿನ ಮಾಹಿತಿ ನಾನು ಕೊಡ್ತಾ ಹೋಗ್ತೀನಿ.
ಓಕೆ ಗುರುಜಿ, ಈಗ ಏನು ಮಾಡಬೇಕು ಅಂತ ಹೇಳಿದ್ರಿ, ಇನ್ನು ಎರಡನೇ ಶ್ರಾವಣ ಸೋಮವಾರ ದಿನ ಏನು ಮಾಡಬಾರ್ದು ಅಂತ ತಿಳಿಸ್ಕೊಡಿ ಗುರುಜಿ.
ಖಂಡಿತ ಖಂಡಿತ. ಈಗ ಎರಡನೆಯ ಶ್ರಾವಣ ಸೋಮವಾರ ಒಂದು ಕೆಲಸವನ್ನು ಮಾಡೋದ್ರಿಂದ ಈಶ್ವರನ ಕೋಪಕ್ಕೆ ನಾವು ಗುರಿಯಾಗಬೇಕಾಗುತ್ತೆ.
ಹ್ಮ್. ಓಕೆ.
ಯಾವುದು ಅಂತಂದರೆ ಅಹಂಕಾರ, ಅಹಂ ಅಂತ ಹೇಳ್ತಾರೆ, ಈಗೋ ಅಂತ ಹೇಳಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಯಾವಾಗಲೂ ನಾನು ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ, ಈಶ್ವರ ನಮಗೆ ಆದಿಗುರು, is a supreme teacher.
ಹ್ಮ್. ಹ್ಮ್. ಹೌದು.
ಅದೇ ರೀತಿ ಸುಪ್ರೀಂ ಡಾಕ್ಟರ್ ಕೂಡ ಹೌದು.
ಓಕೆ.
ಅವರಿಗಿಂತ ಮಿಗಿಲಾದ ವೈದ್ಯರಿಲ್ಲ, ಅವರಿಗಿಂತ ಮಿಗಿಲಾದ ಗುರುವಿಲ್ಲ ಅಂತೇಳಿ.
ಹೌದು.
ಹಾಗಾಗಿ ಆ ದಿನ ಯಾರಾದರೂ ಅಕಸ್ಮಾತ್ ಇನ್ನೊಬ್ಬರಿಗೆ ಅಹಂಕಾರದಿಂದ ಮಾತಾಡೋದು, ನಾನೇ ಹೆಚ್ಚು, ನನಗೆ ಎಲ್ಲ ಗೊತ್ತು, ಈ ರೀತಿಯಾಗಿ ಅಹಮ್ಮನ್ನು ತೋರಿಸೋದ್ರಿಂದ ಅವರಿಗೆ ವರ್ಷ ಪೂರ್ತಿ ತುಂಬ ಪೆಟ್ಟಾಗುತ್ತೆ.
ಹ್ಮ್. ಹ್ಮ್.
ಪೆಟ್ಟು ಇನ್ ಇನ್ the sense ದೈಹಿಕ ಪೆಟ್ಟಲ್ಲ, ಅವರ ಏಳಿಗೆಗೆ ಪೆಟ್ಟಾಗುತ್ತೆ.
ಹ್ಮ್ ಹ್ಮ್ ಹ್ಮ್. ಮಾನಸಿಕ.
ಅವರು ಮಾಡುವಂಥ ಕೆಲಸದಲ್ಲಿ ಅವರಿಗೆ ಏಳಿಗೆ ಆಗೋದಿಲ್ಲ, ಅವರು ಮಾಡುವಂಥ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗೋದಿಲ್ಲ, ಸಾಂಸಾರಿಕ ಜೀವನದಲ್ಲಿ ಏಳಿಗೆ ಆಗೋದಿಲ್ಲ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಈ ರೀತಿಯಾದಂಥ ಪೆಟ್ಟು ಅವರು ತಿನ್ನಬೇಕಾಗುತ್ತೆ.
ಹ್ಮ್ ಹ್ಮ್.
ಅದನ್ನು ಒಂದು ಅವಾಯ್ಡ್ ಮಾಡ್ಕೋಬೇಕಾಗುತ್ತೆ.
ಓಕೆ ಗುರುಜಿ, ಇನ್ನು ಎರಡನೇ ಶ್ರಾವಣ ಸೋಮವಾರದ ರೆಮಿಡೀಸ್ ಬಗ್ಗೆ ಹೇಳೋದಾದ್ರೆ?
ಹೌದು, ರೆಮಿಡಿ ಬಗ್ಗೆ ತುಂಬ ಕುತೂಹಲದಿಂದ ವೀಕ್ಷಕರು ಕಾಯ್ತಾ ಇರ್ತಾರೆ. ಎರಡನೇ ಶ್ರಾವಣ ಸೋಮವಾರ ಹೇಳ್ತೀನಿ.
ಹ್ಮ್.
ಬಿಲ್ವಪತ್ರದ ವಿಶೇಷ ರೆಮಿಡಿ ಇದೆ ಮತ್ತು ಇನ್ನೂ ಒಂದು ಕ್ರಮ ಇದೆ, ಅದನ್ನು ಹೇಳ್ತೀನಿ.
ಹ್ಮ್.
ಅದಕ್ಕಿಂತ ಮುಂಚಿತವಾಗಿ ಸಾಕ್ಷಾತ್ ಶಿವನ ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣವಾದಂತಹ ಮತ್ತು ಶಿವನ ಶಕ್ತಿಯನ್ನು ಹೊಂದಿರುವಂತಹ ಈ ಒಂದು ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನು ಯಾರು ಪೂಜೆ ಮಾಡ್ತಾರೋ, ಬರೀ ಶ್ರಾವಣ ಮಾಸದಲ್ಲಿ ಅಂತ ಅಷ್ಟೇ ಅಲ್ಲ, ಈಗ ಆಲ್ರೆಡಿ ತರಿಸ್ಕೊಂಡವರು ಪೂಜೆ ಮಾಡಿದರೆ ಬಹಳ ಶ್ರೇಷ್ಠ.
ಹ್ಮ್. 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 ಹ್ಮ್.
ಕಾಲ ಕಾಲಕ್ಕೂ ಅವ್ರು ಪೂಜೆ ಮಾಡ್ತಾ ಹೋಗಲಿ.
ಓಕೆ.
ಇಲ್ಲ ಅಂತಂದವರು ಈ ಶ್ರಾವಣ ಮಾಸದಲ್ಲಿ ಬುಕ್ ಮಾಡ್ಕೊಳ್ಳಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಈ ಪಾಡ್ಕಾಸ್ಟ್ ನೋಡಿ ಇಮಿಡಿಯೇಟ್ಲಿ ಅವ್ರು ಬುಕ್ ಮಾಡ್ಕೊಂಡ್ಬಿಡ್ಲಿ. ನಂಬರ್ ಕೂಡ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ, ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಬುಕ್ ಮಾಡ್ಕೊಳ್ಳೋದಕ್ಕೆ.
ಹೌದು. ಹ್ಮ್ ಹ್ಮ್ ಹ್ಮ್.
ಅದನ್ನು ಬುಕ್ ಮಾಡಿಸ್ಕೊಂಡ್ರೆ ಸಾಕು, ಅದನ್ನು ಮೂವತ್ತರಿಂದ ನಲವತ್ತು ದಿವಸ ನಂತರ ಹೋಮ ಮಾಡಿ ಮನೆಗೆ ಕಳಿಸ್ತೀವಿ.
ಹ್ಮ್.
ಆ ಒಂದು ಶ್ರೀಚಕ್ರ ಯಂತ್ರ ಶ್ರಾವಣ ಮಾಸ ಮನೆಗೆ ಬರೋಷ್ಟರಲ್ಲೇ ಒಂದು ತಿಂಗಳಲ್ಲಿ ಅವರ ಜೀವನದಲ್ಲಿ ಏನೋ ಒಂದು ಹೊಸತನ, ಹೊಸತನದ ಗಾಳಿ, ಆಕಸ್ಮಿಕ ಧನಪ್ರಾಪ್ತಿ, ಮತ್ತು ಮನೆಗೆ ಮಂಗಳ ಕಾರ್ಯ, ಸೈಟ್ ಕೊಂಡ್ಕೊಳ್ಳೋದು, ಮನೆ ಕೊಂಡ್ಕೊಳ್ಳೋದು, ಪ್ರಗತಿಯೋ ಪ್ರಗತಿ ಆಗುತ್ತೆ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಆ ರೀತಿಯ ರಹಸ್ಯ ಶಿವನ ಆಶೀರ್ವಾದ, ಶಕ್ತಿ, ಪಾರ್ವತಿ ಮಾತೆಯ ಆಶೀರ್ವಾದ ಇದರಲ್ಲಿದೆ.
ಹ್ಮ್ ಹ್ಮ್ ಹ್ಮ್.
ಯಾವೆಲ್ಲ ವೀಕ್ಷಕರು ಪಾಡ್ಕಾಸ್ಟನ್ನು ನೋಡ್ತಾ ಇದ್ದೀರಿ, ತಪ್ಪದೇ ತಪ್ಪದೇ ಇದನ್ನು ಬುಕ್ ಮಾಡಿಕೊಂಡು ಮನೆಗೆ ತರಿಸಿ ಪೂಜೆ ಮಾಡೋದಕ್ಕೆ ಶುರು ಮಾಡಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್.
ಅದು ನೋಡಿ, ಪವಿತ್ರ ಶ್ರಾವಣ ಮಾಸದಲ್ಲಿ ಅವರು ಅದನ್ನು ತರಿಸ್ಕೋತಾ ಇದ್ದಾರೆ. ಯಾರು ಈ ಪಾಡ್ಕಾಸ್ಟನ್ನು ಶ್ರಾವಣ ಮಾಸದ ನಂತರ ನೋಡ್ತಾ ಇದ್ದಾರೆ, ಅವರು ಓ ಶ್ರಾವಣ ಮಾಸದಲ್ಲೇ ಅಷ್ಟೇ ತರಿಸ್ಕೋಬೇಕಾ ಅನ್ನೋ ತಪ್ಪು ಕಲ್ಪನೆಗೆ ಒಳಗಾಗೋದು ಬೇಡ. ಎನಿ ಟೈಮ್ ಎನಿ ಡೇ ಯಾವಾಗಾದರೂ ಬುಕ್ ಮಾಡ್ಕೊಳ್ಳಿ, ಯಾವಾಗಾದರೂ ತರಿಸಿ, ಯಾವಾಗಾದರೂ ಯಾವ ದಿನದಿಂದಾದರೂ ಪೂಜೆ ಶುರು ಮಾಡಿ. ನಿಮ್ಮ ಜೀವನವನ್ನೇ ಬದಲಿಸುವಂಥ ಶಿವನ ಆಶೀರ್ವಾದ ಇರುವಂಥ ವಸ್ತು ಮಾಡಿಕೊಂಡ್ರೆ ಬಹಳ ಒಳ್ಳೆಯದಾಗುತ್ತೆ ಇದನ್ನು.
ಹ್ಮ್ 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 ಓಕೆ ಗುರುಜಿ, ಯಾರ್ಯಾರಿಗೆ ಬೇಕು ಶ್ರೀಚಕ್ರ ಈ ಒಂದು ಯಂತ್ರ, ಇನ್ನು ಸ್ಕ್ರೀನ್ ಮೇಲೆ ಒಂದು ನಂಬರ್ ಡಿಸ್ಪ್ಲೇ ಆಗ್ತಿದೆ, ಆ ನಂಬರ್ಗೆ ನೀವು ಮೆಸೇಜ್ ಮಾಡಿದ್ರೆ ಅವರೆಲ್ಲ ಡೀಟೇಲ್ಸ್ನ ಕೊಡ್ತಾರೆ.
ಹೌದು
ಹಾಗೆ ಹೇಗೆ ಪೂಜೆ ಮಾಡಬೇಕು ಅಂತ ನೀವು ತಿಳ್ಕೊಳ್ಬೇಕು ಅಂದರೆ ಈ ಹಿಂದೆ ಕೂಡ ಅದ್ರ ಬಗ್ಗೆ ವಿಶೇಷವಾದ ಪಾಡ್ಕಾಸ್ಟ್ ಕಾರ್ಯಕ್ರಮವನ್ನು ನಾವು ಮಾಡಿದ್ದೀವಿ. ಇನ್ನು ಗುರುಜಿ, ಆವಾಗಲೇ ನಾವು ಶ್ರಾವಣ ಮಾಸದ ಬಗ್ಗೆ ಹೇಳ್ತಾ ಇದ್ವಿ, ಅದ್ರ ಬಗ್ಗೆ ಮುಂದುವರಿಸಿ ಗುರುಜಿ.
ಹೌದು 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 ರೆಮಿಡಿ ಬಗ್ಗೆ ಹೇಳ್ಬಿಡೋಣ, ವೀಕ್ಷಕರು ಕುತೂಹಲದಿಂದ ಕಾಯ್ತಾ ಇರ್ತಾರೆ.
ಹಾಗಾದರೆ ಆ ಹೇಳ್ಬೇಡ, ಕಾಯ್ತು. ಹೌದು, ಅದಕ್ಕೆ ಮೇಯ್ನಾಗಿ ಕಾಯ್ತಾ ಇರ್ತಾರೆ.
ಹೌದು, <laughs> ಖಂಡಿತ ಖಂಡಿತ.
ಓಕೆ.
ರೆಮಿಡಿ ಬಗ್ಗೆ ನೋಡ್ಲಿಕ್ಕಾಗಿ ನಾವು ಎರಡು ಕ್ರಮಗಳನ್ನು ಅನುಸರಿಸಬೇಕಾಗತ್ತೆ. ಒಂದು ರಹಸ್ಯ ಇವತ್ತು ರಿವೀಲ್ ಮಾಡ್ತೀನಿ, ಬಿಲ್ವ ಪತ್ರೆಯ ಬಗ್ಗೆ ಮತ್ತು ವಿಭೂತಿಯ ಬಗ್ಗೆ ಹೇಳ್ಕೊಡ್ತೀನಿ.
ಹ್ಞೂ ಹೌದು.
ಎರಡು ರೆಮಿಡಿ ಹೇಳ್ತೀನಿ.
ಓಕೆ,
ಯಾವ್ದು ಹೇಳಿ ನಾನು? ಬಿಲ್ವಪತ್ರೆದು ಹೇಳ ಅಥವಾ ಅದೇ ಮೊದಲು ಯಾವ್ದು ಹೇಳಿ ಅಂತ ಬಿಲ್ವಪತ್ರೆ ಬಗ್ಗೆ ಹೇಳ್ತೀನಿ.
ಎರಡು ಹೇಳಿ. ಮೊದಲನೇದಾಗಿ ಬಿಲ್ವಪತ್ರೆ. ಹ್ಞೂ
ನಾನು ಸುಮಾರು ನನ್ನ ವಿಶೇಷವಾದಂಥ ಕ್ಲೈಂಟ್ಸ್ ಹತ್ರ, ಅಂದರೆ ತುಂಬ ನನ್ನ ಜೊತೆಗೆ ಅವರು ಟಚಲ್ಲಿ ಇರ್ತಾರೆ.
ಹಾಂ ಓಕೆ.
ಚಿಕ್ಕ ಪುಟ್ಟದಕ್ಕೂ ಕೂಡ ಸಲಹೆ ಕೇಳ್ತಾರೆ. ಗುರುಗಳೇ, ಇದನ್ನು ಇದು ಹಿಂಗಾಯಿತು, vastu ದ ಹಿಂಗಾಯಿತು, ಮನೇಲಿ ಚೇಂಜ್ ಮಾಡ್ಕೊಂಡ್ವಿ, ನನ್ನ ಮಗ ಇಂಟರ್ವ್ಯೂಗೆ ಹೋಗ್ತಾ ಇದ್ದಾನೆ, ಅಥವಾ ಹಿಂಗಾಯಿತು. ತುಂಬ ಆತ್ಮೀಯ, ಅಂದರೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಥರನೇ ಇದ್ದಾರೆ ಕೆಲವೊಂದು ಕ್ಲೈಂಟ್ಸ್ಗಳು.
ಹ್ಞೂ
ಅವರಿಗೆ ಅದರಲ್ಲಿ ಒಬ್ಬರಿಗೆ ಇದು ಕೇಸ್ ಸ್ಟಡಿ ಹೇಳ್ಕೊಡ್ತೀನಿ ನಿಮಗೆ.
ಹ್ಞೂ
ಅವರು ಒಂದು ಇದನ್ನು ಕೇಳಿದರು ನನಗೆ, ರೆಮಿಡಿಯನ್ನು.
ಓಕೆ.
ಅವ್ರಿಗೆ ಸಾಲ ಅನ್ನೋದು ತುಂಬ ಆಗಿತ್ತು,
ಹ್ಞೂ
ವಿಪರೀತ ಸಾಲ ಆಗಿತ್ತು.
ಹ್ಞೂ
ಒಂದು ಯಾಕೆ ಈ ಥರ ನೀವು ತುಂಬ ಡಲ್ ಆಗಿದ್ದೀರಿ, ಏನಾಗಿದೆ, ಯಾಕೆ ನಮ್ಮ ಮಾತಾಡ್ತಾ ಇಲ್ಲ ಅಂತ ನಾನೇ ಕೇ ನಮ್ಮ ಆಫೀಸ್ ಎದುರುಗಡೆ ಬಂದು ಕೂತ್ಕೊಂಡ್ರು ಮೀಟಿಂಗ್ ರೂಮಲ್ಲಿ. ನಾನು ಕೇಳಿದೆ, ಇಲ್ಲ ಗುರುಗಳೇ, ಸಾಲ ಅನ್ನೋದು ಓವರ್ ಆಗಿಬಿಟ್ಟಿದೆ, ನನಗೆ ಜೀವನನೇ ಬೇಡ ಅನ್ನಿಸ್ಬಿಟ್ಟಿದೆ, ಅಷ್ಟು ಮಟ್ಟಕ್ಕೆ ಹೋಗ್ಬಿಟ್ಟಿದ್ದೀನಿ ನಾನು. ನಾನು ಹೇಳಿದೆ, ಹೋದ ವರ್ಷ ಎರಡನೇ ಶ್ರಾವಣ ಸೋಮವಾರಕ್ಕೆ ಇದನ್ನು ರೆಮಿಡಿ ಹೇಳಿದ್ದೆ ಮಾಡಿ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ತುಂಬ ಅಚ್ಚರಿಯಾಗುತ್ತೆ, ಒಂದು ವರ್ಷದ ಒಳಗಡೆ ಅವ್ರಿಗಿರುವಂಥ ತುಂಬ ಅಂದರೆ ತುಂಬ ಸಾಲ ಇತ್ತು, ಅದನ್ನು ಅವರು ತೀರಿಸಿ ಈಗ ನೆಮ್ಮದಿಯಿಂದ ಇದ್ದಾರೆ.
ಹ್ಞೂ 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 ಹ್ಞೂ
ಅದೇ ರೆಮಿಡಿಯನ್ನು ನಾನು ಹೇಳ್ತೀನಿ ಇವತ್ತು.
ಓಕೆ.
ಯಾವ ರೆಮಿಡಿ ಹೇಳಿದ್ದೆ ಅಂದರೆ, ಇದನ್ನು ಎರಡನೇ ಶ್ರಾವಣ ಸೋಮವಾರದ ದಿನನೇ ಮಾಡಬೇಕು ಸ್ಪೆಸಿಫಿಕ್ ಆಗಿ.
ಹ್ಞೂ ಹ್ಞೂ
ಒಂದು ಬಿಲ್ವ ಪತ್ರೆ ತಗೋಬೇಕು.
ಹ್ಞೂ
ಬಿಲ್ವಪತ್ರೆ ತಗೊಂಡ್ರೆ ನಮಗೆ ಮೂರು ದಳಗಳಿರುತ್ತೆ, ಎರಡು ಕೆಳಗಡೆ ಎಲೆ, ಮೇಲ್ಗಡೆ ಒಂದು ದಳ ಇರುತ್ತೆ.
ಹ್ಞೂ ಹ್ಞೂ
ಅದನ್ನು ಈಗ ಸ್ಕ್ರೀನ್ ಮೇಲೆ ಕೂಡ ತೋರಿಸ್ತಾ ಇದ್ದೀವಿ.
ಹ್ಞೂ
ಈ ಕೆಳಗಡೆ ಇರುವಂಥ ಎರಡು ಎಲೆಗಳಿಗೆ ಗಂಧದ ಪೌಡರ್ ಏನಿರುತ್ತೆ ಅದನ್ನು ಪೇಸ್ಟ್ ಮಾಡಿಕೊಂಡು ಎರಡೂ ಎಲೆಗೆ ಒಂದೊಂದು ಗಂಧದ ಬೊಟ್ಟನ್ನು ಇಡಬೇಕು.
ಹ್ಞೂ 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 ಹ್ಞೂ
ಮೇಲ್ಮುಖವಾಗಿ ಆಕಾಶವನ್ನು ನೋಡುತ್ತಾ ಇರುವಂತಹ ಏನು ದಳ ಇರುತ್ತೆ, ಬಿಲ್ವ ದಳ, ಬಿಲ್ವಪತ್ರ, ಆ ಎಲೆಗೆ ಜೇನುತುಪ್ಪದ ಬೊಟ್ಟನ್ನು ಇಡಬೇಕು.
ಎಲೆ. ಹ್ಞೂ ಹ್ಞೂ
ಇದನ್ನು ತಗೊಂಡು ಕೈಯಲ್ಲಿ ಪ್ರಾರ್ಥನೆ ಮಾಡಿ ನಿಮ್ಮ ವಿಷಯ ಏನಿದೆ ಅದು ಕೇಳ್ಕೊಳ್ಳಿ.
ಹ್ಞೂ
ಸಾಲ ತಿರ್ಬೇಕಾ, ಸಂತಾನ ಪ್ರಾಪ್ತಿ ಆಗಬೇಕಾ, ಮದುವೆ ಆಗಬೇಕಾ, ನೌಕರಿ ಸಿಗಬೇಕಾ, ಏನಿದೆ ಕೇಳ್ಕೊಳ್ಳಿ.
ಹ್ಞೂ
ಅದನ್ನು ಈಶ್ವರನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಶಿವಲಿಂಗಕ್ಕೆ ಸಮರ್ಪಣೆ ಮಾಡಿ, ದಯಮಾಡಿ ಅರ್ಚಕರೇ ಅಂತ ಪ್ರಾರ್ಥನೆ ಮಾಡಿಕೊಂಡು ಅದನ್ನು ಆ ಸಮರ್ಪಣೆ ಮಾಡುವಂಥ ದೃಶ್ಯವನ್ನು ನೀವು ನೋಡಬೇಕು.
ಹ್ಞೂ ಹ್ಞೂ ಹ್ಮ್ ಹ್ಮ್ ಹ್ಮ್
ಅದು ಯಾವಾಗ ಸಮರ್ಪಣೆ ಆಯಿತೋ ಇಲ್ಲಿ ನಿಮಗೆ ಪಟ್ಟಂತ ನಿಮಗೆ ರಿಸಲ್ಟ್ ಸಿಗುತ್ತೆ.
ಹ್ಮ್ ಅಂದ್ರೆ ಮನೆಯಲ್ಲೇ ನೀವು ಎರಡು ಎಲೆಗೆ ಏನು ಗಂಧ ಹಾಕೊಂಡು ಒಂದ್ ಎಲೆಗೆ ಜೇನುತುಪ್ಪ ಹಾಕಿ ಮನೇಲಿ ಪ್ರಾರ್ಥನೆ ಮಾಡ್ಕೊಂಡು ಆ ಎಲೆನ ತಗೊಂಡು ಹೋಗಿ ದೇವಸ್ಥಾನದಲ್ಲಿ ಶಿವನಿಗೆ ಅರ್ಪಿಸ್ಬೇಕು.
ರೆಡಿ ಮಾಡ್ಕೋಬೇಕು. ಜೇನುತುಪ್ಪ ಹಾಕೊಂಡು. ಹೌದು, ಶಿವಲಿಂಗಕ್ಕೆ ಶಿವಲಿಂಗಕ್ಕೆ ಸಮರ್ಪಣೆ ಮಾಡಿಸ್ಬೇಕು.
ಶಿವಲಿಂಗಕ್ಕ ಪುರೋಹಿತರ ಕೈಲಿ ಕೊಟ್ರೆ ಅವರು ಅರ್ಪಿಸ್ತಾರೆ.
ಅವರು ಅರ್ಪಿಸ್ತಾರೆ. ಅಲ್ಲೇ ಕೂತ್ಕೊಂಡು ಆಮೇಲೆ ಓಂ ನಮಃ ಶಿವಾಯ ಅಥವಾ ಮಹಾಮೃತ್ಯುಂಜಯ ಮಂತ್ರ, ನಿಮಗೇನು ಈಶ್ವರನ ಸ್ತೋತ್ರ ಮಂತ್ರ ಪಠಣೆ ಮಾಡಿ ಬನ್ನಿ.
ಓಕೆ.
ಇಲ್ಲ ಗುರುಗಳೇ, ನಮಗೆ ದೇವಸ್ಥಾನಕ್ಕೆ ಹೋಗೋಕ್ಕಾಗ್ತಾ ಇಲ್ಲ, ಅವತ್ತಿನ ದಿನ ಏನೋ ಕನ್ಸ್ಟ್ರೇನ್ ಇದೆ, ಫ್ಯಾಮಿಲಿ ಕೆಲವೊಂದು ಕಮಿಟ್ಮೆಂಟ್ಸ್ ಇರುತ್ತೆ, ಏನೋ ರೀಸನ್ನಿಂದ ಹೋಗೋಕ್ಕಾಗ್ತಾ ಇಲ್ಲ ಅಂದರೆ ಮನೆಯಲ್ಲೇ ನೀವು ಈಶ್ವರನ ಒಂದು ಫೋಟೋ ಇರುತ್ತೆ, ಶಿವಲಿಂಗ ಇಟ್ಕೊಂಡಿರ್ತೀರಿ, ಅದಕ್ಕೂ ಕೂಡ ನೀವು ಸಮರ್ಪಣೆ ಮಾಡ್ಕೋಬೋದು.
ಹ್ಮ್ ಹ್ಮ್ ಅಥವಾ ಓಕೆ. ಹ್ಮ್
ಮರುದಿನ ಆ ಒಂದು ಬಿಲ್ವಪತ್ರವನ್ನು ನೀವು ಮರದ ಕೆಳಗಡೆ ಜೋಪಾನವಾಗಿ ವಿಸರ್ಜನೆ ಮಾಡಿದರೂ ಆಯಿತು, ಅಥವಾ ಹರಿಯ ಹರಿಯುವ ನೀರಲ್ಲೂ ಬಿಡ್ಬೋದು.
ಹ್ಮ್ ಮನೇಲಿ ಮಾಡಿದ್ರೆ, ದೇವಸ್ಥಾನದಲ್ಲಾದ್ರೆ
ಮನೆಯಲ್ಲಿ ಮಾಡಿದರೆ, ದೇವಸ್ಥಾನದಲ್ಲಿ ಮಾಡಿದರೆ ಅವರು ಅದನ್ನು ಕೇರ್ ತಗೋತಾರೆ, ಏನು ಸಮಸ್ಯೆ ಇಲ್ಲ.
ಹ್ಮ್
ಇದನ್ನು ಮಾಡೋದ್ರಿಂದ ಬಹಳ ಒಳ್ಳೆ ಚಮತ್ಕಾರಿ ಬೆಳವಣಿಗೆ ರಿಸಲ್ಟ್ ಸಿಗುತ್ತೆ ಸಾಲಕ್ಕೆ.
ಓಕೆ ಓಕೆ
ಆಮೇಲೆ ಇನ್ನೂ ಒಂದು ರೆಮಿಡಿ ಹೇಳಿದ್ದೆ, ಅದೇನಪ್ಪ ಅಂದರೆ ವಿಭೂತಿದು.
ವಿಭೂತಿ. ಹ್ಮ್
ವಿಭೂತಿಯನ್ನು ಯಾರು ನೆಗೆಟಿವ್ ಎನರ್ಜಿ ಜಾಸ್ತಿ ಇದೆ, ಕಣ್ಣುದೃಷ್ಟಿ ಬೇಗ ಹಿಡಿಯುತ್ತೆ ನನಗೆ, ರಾತ್ರಿ ಕೆಟ್ಟ ಕೆಟ್ಟ ಕನಸು ಬೀಳುತ್ತೆ, ಬೆಚ್ಚಿ ಬೀಳ್ತೀವಿ, ಅಥವಾ ಚಿಕ್ಕ ಮಕ್ಕಳಿಗೆ ಅಳ್ತಾರೆ, ಊಟ ಮಾಡಲ್ಲ, ತುಂಬ ಹಠ ಮಾಡ್ತಾರೆ, ಅಥವಾ ನನಗೆ ಪ್ರಮೋಷನ್ ಆಗ್ತಾ ಇಲ್ಲ, ವ್ಯಾಪಾರ ವ್ಯವಹಾರ ಡಲ್ ಇದೆ, ಏನೇ ನಿಮಗೆ ಸಮಸ್ಯೆ ಇದ್ದರೂ ಕೂಡ ವಿಭೂತಿಯನ್ನು ಈ ಎರಡನೇ ಶ್ರಾವಣ ಸೋಮವಾರದ ದಿನ ಈಶ್ವರನ ಫೋಟೋ ಅಥವಾ ನಿಮ್ಮ ಮನೆಯಲ್ಲಿ ಶಿವಲಿಂಗ ಇದ್ದರೆ ಅದರ ಎದುರುಗಡೆ ಇಟ್ಟು ನೂರ ಎಂಟು ಸಲ ಮಹಾಮೃತ್ಯುಂಜಯ ಮಂತ್ರ ಹೇಳಿಬಿಟ್ಟು ಅದನ್ನು ಹಣೆಗೆ, ಕತ್ತಿಗೆ ಮತ್ತು ಎದೆಗೆ ಲೇಪನ ಮಾಡ್ಕೊಳ್ಳೋದ್ರಿಂದ ಬಹಳ ಚಮತ್ಕಾರಿ ರಿಸಲ್ಟ್ ಸಿಗುತ್ತೆ.
ಹ್ಮ್ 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 ಓಕೆ ಗುರುಜಿ, ಎರಡನೇ ಶ್ರಾವಣ ಸೋಮವಾರದ ಮಹತ್ವವನ್ನು ತಿಳಿಸ್ಕೊಟ್ರಿ, ಸಾಕಷ್ಟು ರೆಮಿಡೀಸನ್ನು ತಿಳಿಸ್ಕೊಟ್ರಿ.
ಇದನ್ನು ಮಿಸ್ ಮಾಡದೆ ಮಾಡಿ.
Thank you so much Guruji.
ತುಂಬ ಸಂತೋಷ.
ಓಕೆ ವೀಕ್ಷಕರೇ, ಇದಾಗಿತ್ತು ಎರಡನೇ ಶ್ರಾವಣ ಸೋಮವಾರದ ವಿಶೇಷವಾದ ಪಾಡ್ಕಾಸ್ಟ್ ಕಾರ್ಯಕ್ರಮ. ಹಾಗೆ ವೀಕ್ಷಕರೇ, ಮುಂದಿನ ವಾರ ಕೂಡ ನಾವು ಹೀಗೆ ಸಾಕಷ್ಟು ಮಾಹಿತಿ ವಿಚಾರಗಳನ್ನು ಕೊಡ್ತಾ ಹೋಗ್ತೀವಿ. ಎರ ಮೂರನೇ ಶ್ರಾವಣ ಸೋಮವಾರದ ಮಹತ್ವ ಏನು, ಏನು ಮಾಡಬೇಕು, ಏನು ಮಾಡಬಾರ್ದು, ಹಾಗೆ ರೆಮಿಡೀಸನ್ನು ಕೂಡ ಗುರುಜಿಯವರು ಕೊಡ್ತಾ ಹೋಗ್ತಾರೆ. ಅಲ್ಲಿವರೆಗೂ ನೋಡ್ತಾ ಇರಿ jeeth media network. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಶೇಷವಾದ ಪಾಡ್ಕಾಸ್ಟ್ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. Thank you so much.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.